Lok Sabha ಚುನಾವಣೆ ಬಂತಲ್ಲ, ಹೆಂಗಿದೆ ಬಳ್ಳಾರಿ ವಾತಾವರಣ?
ಬಳ್ಳಾರಿ ನಾವು BJP ಗೆಲ್ಸ್ಬೇಕಂತ ಮಾಡಿದ್ವಿ.
ಯಾಕೆ ಸರ್?
ಇಲ್ಲಿ ನಮಗೆ ಅವರು ನಮ್ಮ ರಾಜ್ಯಕ್ಕೆ ಒಳ್ಳೇದಿರುತ್ತಂತ.
ಹಾ,
ಮುಂದಿನ ದಿನಗಳಲ್ಲಿ ಯಾವುದೇ ಮಳೆ ಆಗಲಿ, ಯಾವುದೇ ವಾತಾವರಣಕ್ಕೆ ಬಂದು BJP ಸರ್ಕಾರ ಬಂದ್ರೆ ಒಳ್ಳೇದಿರುತ್ತೆ.
ಒಳ್ಳೇದು. ಕಾಂಗ್ರೆಸ್
ನಮಗೆ ಮಳೆ ಬರಗಾಲ ಆಗುತ್ತೆ.
ಅದಂಗೆ ಹೇಳ್ತೀನಿ.
ಹೌದು, ಹೋದ ಸಾರಿ ಹೋದಾಗೂ HM Krishna ಆದಾಗ ಬರಗಾಲ, ಸಿದ್ದರಾಮಯ್ಯ ಆದಾಗೂ ಬರಗಾಲ, ಮತ್ತು ಈ ಸಾರಿ ಬಂದ್ರೂ ಅವ್ರು ಸಿದ್ದರಾಮಯ್ಯ ಆದಾಗ ಬರಗಾಲ.
ಹಾ ಹ್ಮ್ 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 ಹ್ಮ್
ಹೊಳೆನೂ ಖಾಲಿ, ಡ್ಯಾಮನು ಖಾಲಿ, ನಮ್ಮ ಜೋಬಿನೂ ಖಾಲಿ. ಮುಂದಿನ ದಿನಗಳಲ್ಲಿ ನಮಗೆ BJP ಸರ್ಕಾರ ಬಂದ್ರೆ ಒಳ್ಳೇದಂತ ನಮಗೆ.
ಹ್ಮ್ ಒಳ್ಳೇದು.
ಹ್ಞೂ,
ಏ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಕೊಟ್ಟಿದಾರಲ್ಲ ಹೆಣ್ಮಕ್ಳು.
ಅವ್ರು ಗ್ಯಾರಂಟಿ ಕಾರ್ಡ್ ಕೊಟ್ರೆ ನಮ್ಮ ಜೋಬಿ ಕಾಲ ಅದು ಹೆಂಗಸರಿಗೆ ಅವ್ರಿಗೆ ಮಾತ್ರ. ಹೆಣ್ಮಕ್ಳು ಸೀಟಿಗೆ ಕೂತಾರೆ, ನಮ್ಮ ಸೀಟೇ ಸಿಗಂಗಿಲ್ಲ. ಬಸ್ಸಿನಲ್ಲಿ ಕೂತ್ಕೊಳೋದ್ರಲ್ಲಿ ಸೀಟೇ ಸಿಗಂಗಿಲ್ಲ.
ಹ್ಮ್
ಕೆಲವ್ರಿಗೆ ಅನ್ನ ಭಾಗ್ಯ ಅಂತಾರ, ಅನ್ನ ಭಾಗ್ಯ ದುಡ್ಡೇ ಬೀಳಂಗಿಲ್ಲ ಕೆಲವ್ರಿಗೆ.
ಹ್ಮ್
ಈ ಥರ ಎಲ್ಲ ಸಮಸ್ಯೆ ಇದೆ ನೋಡ್ರಿ.
ಹೌದಾ ಸರ್? ಹೌದಾ?
ಹೇಳ್ತಾನ ಅಣ್ಣ ಹೇಳ್ದಂಗೆ ನಮ್ದು
ಹ್ಮ್ ಏನು ನಿಮಗೆ ಗ್ಯಾರಂಟಿಯಿಂದ ಸಮಸ್ಯೆ ಆಗಿದೆ?
ಗ್ಯಾರಂಟಿ ಸಮಸ್ಯೆ ಅಲ್ಲ ಬಿಡ್ರಿ, ಸಮಸ್ಯೆ ಭಾಳ ಉಪಯೋಗ ಆಗೈತ್ರಿ ಅದು ಭಾಳ.
ಹ್ಮ್ ಹ್ಮ್ ಹ್ಮ್
ಆಗೇರಿ ಆಗೈತೆ ಅದು.
ಆಗೋರ್ಗೆ ಆಗೈತೆ.
ಆಗೈತೆ,
ಈ ಸಲ ಹೆಂಗೆ BJP Congress ಬಳ್ಳಾರಿನಲ್ಲಿ ಫೈಟ್ ಇರ್ಬೋದಾ?
ಇರ್ತೈತೆ ಇರ್ತೈತೆ, ಟಕ್ಕ ಇರ್ತೈತೆ.
ಫೈಟ್ ಇರುತ್ತೆ, ಫೈಟ್ ಇದ್ದೇ ಇರುತ್ತೆ.
ಯಾರು BJP? Sriramulu,
ನಿಮಗೆ
Sriramulu tukaram.
Tukaram.
ಗೊತ್ತಿರ್ತದ ಸರ್, ನಿಮಗೆ ಗೊತ್ತಿರ್ತದಲ್ಲ.
ಇಲ್ಲ, ನೀವು ಹೇಳ್ರಿ, ನೀವು ಹೇಳ್ಬೇಕು ಅದಕ್ಕೆ.
ಹಾ,
ಅವ್ರದಲ್ಲ, ಅವ್ರಿಗೆ ತಿಳಿದದಕ್ಕೆ ನಾವು ಸ್ಪಾನ್ಸರ್ ಮಾಡಲೇಬೇಕು. ಸ್ಪಾನ್ಸರ್ ಮಾಡಿದ್ರೆ ಸುಮಾರು
ಯಾರು ಗೆಲ್ಬೋದು ಈ ಸಲ?
ಹೇಳಕ್ ಬರಲ್ಲ ಸರ್. ಪ್ರಜೆಗಳ ಮೇಲೆ ಇರ್ತೈತೆ. ಪ್ರಜೆ ಹೆಂಗ್ ಪ್ರಜೆಗಳ ಮೇಲೆ
ಯಾರ ಮೇಲೆ?
ಪ್ರಜೆಗಳು.
ಇರ್ತದೆ, ಮತ್ತೆ ಜನರ ಮೇಲೆ ಇರ್ತದೆ.
ಮತದಾರರ ಮೇಲೆ, ಜನರ ಮೇಲೆ.
ಒಲವು ಈ ಕಡೆ ಕೊಡ್ತೈತೆ, ಆ ಕಡೆ ಒಲವು ಬರ್ತೈತೆ.
ಯಾರ ಕಡೆ ಬರ್ಬೋದು? ಈ ಕಡೆ ಜನ ಏನ್ ಮಾತಾಡ್ತಾರೆ? ನೀವೆಲ್ಲ APMC ಓಡಾಡ್ತಿರ್ತೀರಲ್ಲ, ಜನ ಏನ್ ಮಾತಾಡ್ಕೊಂತಾರೆ?
ಹಿಂಗ್ ಹೇಳಿದ್ರೆ ಹೇಳ್ತಾರೆ, ಭಾಳ ಹೇಳ್ತಿರ್ತಾರ. ಒಬ್ರು BJP ಅಂತಾರ, ಒಬ್ರು ಕಾಂಗ್ರೆಸ್ ಅಂತಾರ. ಹಾ.
ಇವರು sriramulu ಅವರು ಏನ್ ಮಾಡ್ತಾರ? ಅವರು ಗೆದ್ರು ಏನ್ ಪ್ರಯೋಜನ ಇಲ್ಲ ಸರ್, ಕೆಲಸ ಮಾಡಲ್ಲ ಅಂತ ಕೆಲವು ಕಾಂಗ್ರೆಸ್ ಅವ್ರು ಹೇಳ್ತಾರೆ.
ಇಲ್ಲ ಸರ್, ಮೋದಿ ಫ್ಯಾನ್, ಮೋದಿ ಬಗ್ಗೆ ಜನಗಳು ಮೋದಿ ಫ್ಯಾನ್ ಆಗಿರೋ, sriramulu ಫ್ಯಾನ್ ಅಲ್ಲ ಇಲ್ಲಿ, ಮೋದಿ ಫ್ಯಾನ್ಸ್ ಇರೋದು.
ಹಾ, ಓ ಮೋದಿ ಫ್ಯಾನ್ಸ್.
ಇಲ್ಲಿ sriramulu ನೋಡಿ ಓಟ್ ಹಾಕ್ತಾ ಇಲ್ಲ, ಮೋದಿ ಫ್ಯಾನ್ಸ್ ಇರೋದಾಗಿ ಆಗ್ತಾ ಇರೋದು ಜನಗಳ ಓಟು. ಇಲ್ಲಿ sriramulu ಬಚ್ಚೆ ಜನಗಳಿಗೆ, ಇವತ್ತಿರೋದು ಮೋದಿ.
ಹ್ಮ್ ಮೋದಿ. ಹೌದಾ ಸರ್, ನಿಜನಾ?
ಹಿಂದೂ ಮುಸ್ಲಿಮ್ಸ್ಗೆ, ಕ್ರಿಶ್ಚಿಯನ್ ಆಗಲಿ ಎಲ್ಲರಿಗೆ ಭಾವನೆ ತೋರ್ಸಂತ ಇವತ್ತು ಪ್ರೈಮ್ ಮಿನಿಸ್ಟರ್ ಬಂದು ನಮ್ಮ ಭಾರತ ದೇಶ ಇಡೀ ವರ್ಲ್ಡಲ್ಲಿ ಹೋಗಿದ್ರು ಕೂಡ ಪ್ರಧಾನಮಂತ್ರಿ ಸಿಗ್ಬೇಕಂದ್ರೆ ಮೋದಿಗಿದ್ದಂಗೆ ಬೆಲೆ ಇಡೀ ವರ್ಲ್ಡ್ನಲ್ಲಿ ಯಾರಿಗಿಲ್ಲ.
ಕರೆಕ್ಟ್ ಕರೆಕ್ಟ್ ಐತೆ ಸರ್.
ಹಾ ಹಾ
ಇಡೀ ವರ್ಲ್ಡಲ್ಲಿ ಹೋದ್ರೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲಾರ ಧರ್ಮವಾಗಿ ಒಂದೇ ಇರ್ಬೇಕಂತ ನೋಡೋದು ಇವತ್ತು ನಮ್ಮ ಮೋದಿ.
ಹ್ಮ್
ಬೇರೆ ಬೇರೆ ಸುಮ್ಮನೆ ಜಾತಿ ಧರ್ಮ ಹುಡ್ಕೊಂತ ಹೋಗ್ಬಿಡ್ತಾರ ಅವ್ರು. ಈಗ ನಮ್ಮ ಒಕ್ಕಲಿಗರಿಗೆ ಸೀಟ್ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ ನಮ್ಮ ಸಿದ್ದರಾಮಯ್ಯ ಅವಲ್ಲ.
ಹ್ಮ್
ಒಕ್ಕಲಿಗೆ ಸೀಟ್ ಕೊಟ್ರೆ ಇದಿತ್ತು, ಅವ್ರ ಸೀಟ್ ಕೊಟ್ರೆ ಇದಿತ್ತು ಅಂತ ಹೇಳ್ತಾ ಇರ್ತಾರೆ.
ಮೋದಿ ಬಗ್ಗೆ ಅಂದ್ರೆ ಆತ ಪಾಪ ಒಳ್ಳೆ ಕೆಲಸನೇ ಮಾಡಕತ್ತೇನ ನಮಗೆ. ಆತಿದ್ರೇನೆ ಸ್ವಲ್ಪ ಮೇಲು ಮೋದಿ.
ಹ್ಮ್
ಇಲ್ಲ ಅಂದ್ರೆ ನೆಕ್ಸ್ಟ್ ರಾಹುಲ್ ಗಾಂಧಿ ಬಂದ್ರೆ ಮಾರಿ ಬಿಡ್ತಾನೆ ನಮ್ಮ ದೇಶನ.
ಹ್ಮ್
ಅಷ್ಟೇ, ಇನ್ನೇನ್ ಮಾಡಕ್ ಆಗೋದಿಲ್ಲ. ಏನ್ ಮಾಡಿದ್ರೆ ಕರ್ನಾಟಕದಾಗ ಫ್ರೀ ಫ್ರೀ ಕೊಟ್ಟು ಎಲ್ಲ ಹಾಳು ಮಾಡಕ್ ನಿಂತ್ಕೊಂಡ್ಬಿಟ್ಟಾರ. ಏನ್ ಮಾಡಕ್ ಆಗತ್ತೆ? ಜನಗಳು ಎಲ್ಲ ಸೋಮಾರಿತನ ಮಾಡಕ್ ನಿಂತ್ಕೊಂಡ್ಬಿಟ್ಟಾರಲ್ಲ ಈ ಕಾಂಗ್ರೆಸ್ನವರು.
ಹ್ಮ್ ಹೆಂಗೆ ಹೆಂಗೆ?
ಕಾಂಗ್ರೆಸ್ ಸೋಮಾರಿ ಎಲ್ಲ ಫ್ರೀ ಎಲ್ಲ ಫ್ರೀ ಕೊಟ್ಬಿಟ್ರೆ ಆಯ್ತಲ್ಲ, ಮನೆ ಬೇಸ್ ಉಂಡು ಕುತ್ಕೊಂಡ್ಬಿಡ್ತಾರಲ್ಲ.
ಹ್ಮ್
ಹಾ, ಆ ಪಾಸ್ಗಳು ಅವು ಯಾವ ಬಸ್ಗಳಿಗೆ ಕೊಟ್ಟು ಜನದ ಕೂಲ್ ಹಿಡ್ಕೊಂಡು ಒಬ್ರು ಕೈ ಬಸ್ ಎಕ್ಕಕ್ಕೆ ಹೋಗಿ ಕೈ ಮುರ್ಕೊಂಡಾರ ಒಬ್ರು. ಆದ್ರೆ ಆ ಫ್ರೀ ಫ್ರೀ ಕೊಟ್ಟು ಹಾ ಫ್ರೀ ಮಾಡು, ಯಾರನ್ನ 60 ವರ್ಷದವ್ರಿಗೆ ಫ್ರೀ ಮಾಡು, ಎಕ್ಸಾಮ್ ಹುಡುಗರಿಗೆ ಸ್ಕೂಲ್ ಹುಡುಗರಿಗೆ ಇದು ಮಾಡು, ನೀರಿಲ್ಲದ್ರೆ ನೀರು ಸವಲತ್ತು ಮಾಡು, ರೋಡ್ ಇಲ್ಲದ್ರೆ ರೋಡಿನ ಸವಲತ್ತು ಮಾಡು.
ಬಸ್ಸಿಲ್ಲ ಮಕ್ಕಳಿಗೆ ಎಕ್ಸಾಮ್ ಬರೆಯಕ್ಕೆ ಹೋದ್ರೆ ಬಸ್
ಈ ಫ್ರೀ ಕೊಟ್ಟು ಯಾಕೆ ಈ ಫ್ರೀ ಕೊಡೋದು ನಮಗೆ? ಎಷ್ಟು ತೊಂದರೆ ಜನಗಳಿಗೆ. ಬಸ್ಸುಗಳು ಇಲ್ಲದವರಿಗೆ ಕೆಲವೊಂದು ಊರುಗಳಿಗೆ ಆದ್ರೆ ಬಸ್ಗಳಿಲ್ಲ ಇವತ್ತಿಗೆ. ಅಂತ ಬಸ್ಸುಗಳು ಏರ್ಪಾಟು ಮಾಡು, ಹೊಸ ಹೊಸ ಬಸ್ಸುಗಳು ಬಿಟ್ಟು. ಸಿದ್ದರಾಮಯ್ಯ ಮಾಡೋದು ಯಾತ್ರದು? ಹೇಳಕೈತೆ ಮಾಡಕೈತೆ ಅಂತ ಕೇಳ್ತಾನ ವಿಧಾನಸೌಧದಾಗ. ಅಂದ್ರೆ ನೀನು ಮಾತು ಯಾಕೆ ಕೊಡಕ್ ಹೋಯ್ದು ಫಸ್ಟಿಗೆ ನೀನು? ಹಾ, ಅದೇ ಮೋದಿ ಒಳ್ಳೆ ಕೆಲಸ ಮಾಡಕ್ ಮೋದಿದೇ ಹೇಳ್ತಾನೆ ಇನ್ನ ಅಥವಾ ಸಿದ್ದರಾಮಯ್ಯ. ಹಾ, ಇಷ್ಟಾದ್ರೆ ಇಲ್ಲದ್ರಿ ನಮ್ಮ ಮಾರ್ಕೆಟ್ ತಿನ್ಬಿಡ್ತದ್ರಿ ಇಂಡಿಯಾದವ್ರನ್ನ ಬ್ಯಾರಾರ.
ಸೀಟ್ ಹೇಳ ಅಂತ ಹೇಳ ಅನ್ನತ್ನ.
ಹಾ, ಎಲ್ಲಾರು ಕರ್ನಾಟಕದವ್ರು ಎಲ್ಲಾರು ಸ್ಟ್ರೈಕ್ ಮಾಡಿ ಸೀಟ್ ಇಳಿಸ್ಬೇಕತ್ತನ್ನ. ಹಂಗಾದ್ರೆ ಒಟ್ಟು ಮೋದಿ ಇದ್ರೆ ನೋಡಪ್ಪ ಭಾರತ ದೇಶ, ಇಲ್ಲ ಅಂದ್ರೆ ಇಲ್ಲ ಇಲ್ಲ.
ಮೋದಿ ಎಲ್ಲ ಮಾರ್ಬಿಟ್ಟು ನಾವು ಕಾಂಗ್ರೆಸ್ ಮಾಗ ಹಾಕಕತ್ತಾರ.
ಕಾಂಗ್ರೆಸ್ಗೆ ಏನಿಲ್ವ ಮರಕ್ಕಾಗಾದ್ರೆ?
ಕಾಂಗ್ರೆಸ್ ಎಲ್ಲ ಮಾಡಿರೋದು, ಕಾಂಗ್ರೆಸ್ ಎಲ್ಲ ಮಾಡಿಟ್ಟಿರೋದು, ಇವ್ರು ಮಾರ್ಕೊಂತ ಇರೋದು.
ಹಾ ಹಾ
ಹಾ,
ಏನಣ್ಣ ಜಮಾನ?
ಒಂದ್ ವರ್ಷನ ನಡೀತಿದ್ರೆ ಕಾಂಗ್ರೆಸ್.
ಹಾ
ಮೊನ್ನೆ ಮೊನ್ನೆ ಬಂದಾರ ಇವರು ಬಿಜೆಪಿ ಅವರು.
ಹ್ಮ್
ಮೊನ್ನೆ ಮೊನ್ನೆ ಬಂದು ಎಲ್ಲ ಮಾರ್ಕೊಂತಿನಾಗತ್ತಾರ.
ಹಾ.
ಅದು ಮಾರ್ತಾರ,
ಇಲ್ಲಿ ಹೆಂಗಿದೆ ಬಳ್ಳಾರಿಯಲ್ಲಿ ಯಾರು? ಬಳ್ಳಾರಿಯಲ್ಲಿ ಯಾರು ಕಾಂಗ್ರೆಸ್ ಬಿಜೆಪಿ ಅಣ್ಣ?
ದೇಶ ಮಾರ್ಬಿಡ್ತಾನಂತ ರಾಹುಲ್ ಗಾಂಧಿ.
ಅಣ್ಣ ಬಳ್ಳಾರಿಯಲ್ಲಿ ಯಾರು ಕಾಂಗ್ರೆಸ್ ಬಿಜೆಪಿ?
ಕಾಂಗ್ರೆಸ್ ಅಣ್ಣ, ಬರ್ಕೊಂಡು ಹೋಗ್ಬಿಡ್ರಿ ಕಾಂಗ್ರೆಸ್.
ಕಾಂಗ್ರೆಸ್ ಯಾವ್ದ್ರಲ್ಲಿ?
ಇಲ್ಲೇ ಕಾಂಗ್ರೆಸ್ ಬರೋದಿಲ್ಲ, ಪೇಪರ್ನಾಗ ಬರ್ಕೊಂಡು ಹೋಗ್ಬಿಡ್ರಿ ಎಲ್ಲ ಡೈರೆಕ್ಟ್ ವಿಶ್ವ.
ಅಲ್ಲಿ ಯಾವ್ದ್ರ ಬರ್ಕೊಂಡು ಹೋಗ್ಲಿ ಅಂತ.
ಅವ್ರು 400 ಅಂತದಾರಲ್ಲ, ನಾವು 400 ಅಲ್ಲ 800 ನಾವಿಂದ.
ಹ್ಮ್
ಅದಕ್ಕೆ ಹೇಳೋದು, ಮಾರ್ಕೊಂಡು ತಿನ್ನೋದು ಅವರು, ಬೇರೆಯವ್ರಿಗೆ ಹೇಳೋದಲ್ಲ, ಮಾರ್ತದಲ್ಲ.
ಹ್ಮ್ ಹ್ಮ್ ಅಕ್ಕ ನಮಸ್ಕಾರ ಅಕ್ಕ. ಈಗ ಲೋಕಸಭೆ ಚುನಾವಣೆ ಬಂತಲ್ಲ, ಹೆಂಗಿದ್ ವಾತಾವರಣ ಬಳ್ಳಾರಿಯಲ್ಲಿ?
ಹೆಂಗೆ ನೀರಿಲ್ಲ, ಬಿಸಿಲು
ಹಾ,
ಅಷ್ಟೇ, ಇನ್ನೇನು.
ಇಲ್ಲಿ ಯಾರು ಗೆಲ್ಬೋದು ಈ ಸಲ ಬಳ್ಳಾರಿಲಿ?
ಆ
ಬಳ್ಳಾರಿಲಿ ಯಾರು ಗೆಲ್ಬೋದು?
ಯಾರ್ ಗೆದ್ದ ಅಂದ್ರೆ ಗೊತ್ತಾಗೋದಿಲ್ಲ.
ಹಾ ಸರ್, ಜನ ಏನ್ ಹೇಳ್ತಾರೆ? ಜನರಿಗೆ ಫಲ ಒಲವು ಯಾರ ಕಡೆ ಇದೆ? ಜನ ಯಾರನ್ನ ಗೆಲ್ಲಿಸ್ಬೇಕು ಅನ್ಕೊಂಡಿದ್ದಾರೆ? ಈಗ ನೀವೆಲ್ಲ ಓಡಾಡ್ತಿರ್ತೀರಲ್ಲ APMC ಮನೆ, ಕಾಂಗ್ರೆಸ್ ಅಂತಾರೆ ಯಾಕೆ?
ಏನೋ ಕಾಂಗ್ರೆಸ್ ಅಂತಾರ. ಹ್ಮ್, ಏನೋ ಗೊತ್ತಿಲ್ಲ ಅಂತಾರ ಒಬ್ಬರು. ಮತ್ತೆ ನಾವು ಬಿಜೆಪಿ ಅಂತೀವಿ.
ಹ್ಮ್ ಒಬ್ಬೊಬ್ರು ಕಾಂಗ್ರೆಸ್ ಅಂತಾರೆ, ನಾವು ಬಿಜೆಪಿ ಅಂತೀವಿ.
ಹ್ಮ್
ಒಟ್ನಾಲ್ ಟಫ್ ಇದೆ ಸಿಕ್ಕಾಬಿಟ್ಟೆ, ಬಹಳ ಪೈಪೋಟಿ ಇದೆ ಅಲ್ಲ ಸರ್?
ಹ್ಮ್. ಹೌದು.
ಈಗ ಬಳ್ಳಾರಿ ಯಾರು ಏನ್ ಕತೆ ಅಂತ ಯಾರ ಕಡೆ ಆಗ್ಬೋದು ಈ ಸಲ ಎಲೆಕ್ಷನ್?
ರಾಮುಲ್ ಕಡೆ ಆಗುತ್ತೆ.
ರಾಮುಲ್ ಕಡೆ. ಯಾಕೆ
ನರೇಂದ್ರ ಮೋದಿ.
ಮೋದಿ?
ಮೋದಿ ಒಂದೇ ವಿಚಾರ ಅದೇ.
ಒಂದೇ ವಿಚಾರನ?
ಏನು
ಅವರು 4 ಸಲ ಸಂಡೂರು ಶಾಸಕರಂತೆ, ಈ ಬಾರಿ
ಯಾಲ್ಲ ರಾಮುಲ ಸರ್ಕಾರ.
ಆಪೋಸಿಟ್ ಕ್ಯಾಂಡಿಡೇಟ್ ಗೊತ್ತಾ ಯಾರು?
Tukaram.
ಅವರು
ಇಲ್ಲ ಇಲ್ಲ, ಮೋದಿಜಿ ಬರೋದು.
ಯಾಕೆ ಯಾಕೆ?
ಯಾಕೆಂದ್ರೆ ಮತ್ತೆ ಮೇಲೆಲ್ಲ ಕೆಲಸ ಮಾಡಿದಾರಲ್ಲ ಅವ್ರು.
ಬಳ್ಳಾರಿಲಿ ಯಾರು ಕೆಲಸ ಮಾಡ್ತಾರೆ?
ರಾಮುಲು ಮಾಡ್ತಾರೆ, ಮಾಡಿ
ರಾಮುಲು ಮಾಡ್ತಾರೆ. ದೋಸ್ತಿ ಬೇರೆ ಮಾಡ್ಕೊಂಡವ್ರಲ್ಲ JDS BJP ಎಲ್ಲ, ವರ್ಕ್ ಆಗುತ್ತಾ?
ಆಗ್ತದೆ, ಆಗ್ತದೆ, ಹೊರಗೆ ಆಗ್ತದೆ, ಆಗ್ತದೆ.
ಹಾ,
ಒಂದ್ ಸೈಡ್ ಆಗ್ತದೆ, ಗ್ಯಾರಂಟಿ ಒಂದ್ ಇಲ್ಲ ಇಲ್ಲ, ಒಂದ್ ಸೈಡ್.
ಒಂದ್ ಸೈಡ್ ಆಗುತ್ತಾ? ಪೈಪೋಟಿನೂ ಇಲ್ಲ ಅಲ್ಲ, ಎಲ್ರು 50-50 ಅಂತ.
ಯಾ ಇಲ್ಲ, ಯಾ 50 ಇಲ್ಲ, Modiji.
ನೀವೇ ಫಸ್ಟ್ ಯಾವ 50-50 ಇಲ್ಲ, ಒಂದ್ ಸೈಡ್ ಆಗುತ್ತೆ ಅಂತೀರಾ?
ಯಾವ ಫಸ್ಟ್ ಇಲ್ಲ, ಒಂದು ಸೈಡ್ ರಾಮುಲು ಮಾತ್ರ.
ಹೌದಾ? ಬಹಳ ಬಿಸಿಲು, ಬಿಸಿಲಿನ ಜೊತೆಗೆ ಚುನಾವಣೆ ಕಾವು ಹೇಗಿದೆ?
ಕೆಲಸ ಮಾಡಿದ್ರು ಮಾಮೂಲಿ ಐತ್ರಿ ಅಷ್ಟೇ. BJPನೇ
ಬಿಜೆಪಿ ಎರಡು ಮಾತಿಲ್ಲ.
ಯಾವ ಮಾತಿಲ್ಲ, BJP main.
ಯಜಮಾನ್ರೆ ನೀವು
ನಮ್ದು BJP ಕನ್ಫರ್ಮ್.
ಯಾಕೆ? ಯಾಕೆ?
ಮೋದಿ ಮೋದಿ ಮುಖ ನೋಡಿ ಹಾಕೋದು. ಇವ್ರು ಮಾಡ್ಲಿ ಬಿಡ್ಲಿ ಇವ್ರ ಸಂಬಂಧ ಇಲ್ಲ,
ಯಾರು sriramulu ನಿಮಗೂ ಸಂಬಂಧ ಇಲ್ಲ?
ಸಂಬಂಧನೇ ಇಲ್ಲ. sriramulu ಯಾರು ನಿಂತ್ಕೊಂಡ್ರು ಕೂಡ ಬಳ್ಳಾರಿ ಅಲ್ಲಿ ಎಲ್ಲೇ ಆಗಲಿ ನಾವು ಹಾಕ್ಸೋದೇ BJP.
BJP ಯಾಕೆ? ಅದೇ ಮೋದಿ ಯಾಕೆ?
ಮೋದಿನ ಮುಖ ನೋಡ, ಮೋದಿ ಎಲ್ಲ ಕೆಲಸ ಮಾಡ್ತಾನೆ, ನಮ್ಮ ದೇಶನ ಉದ್ಧಾರ ಮಾಡ್ತಾನೆ, ದೇಶನ ಒಂದು ಸ್ಥಿತಿ ಗೌರವ ಸ್ಥಿತಿಯಲ್ಲಿ ಇಟ್ಕೊಂಡು ಹೋಗ್ತಾನೆ.
ಮೋದಿ ಯಾಕೆ ಮಖ ನೋಡ್ತೀರ? ಹಾ ಹ್ಮ್
ಆ ದೇಶದಕ್ಕೋಸ್ಕರ MPದು ಮೇಲೆ ಎಲೆಕ್ಷನ್ಗೆ ಮೋದಿ ಬರು. ಬೇಕಾದ್ರೆ ಇದು MLA ಎಲೆಕ್ಷನ್ಗಳು ಅದಾವಲ್ಲ, ಅವೆಲ್ಲ ಕಾಂಗ್ರೆಸ್ಸು ನಡೀತದೆ. ಇಲ್ಲಿ ಕಾಂಗ್ರೆಸ್ನವರು ಮಾಡ್ತಾರೆ ಇಲ್ಲಿ.
ಹ್ಮ್
ಆದರೂ ಕೂಡ ಅಲ್ಲಿ ಇದು ಎಲೆಕ್ಷನ್ನು ಬಂದು ಮೇನ್ ಇದಕ್ಕಲ್ಲ, ಅದಕ್ಕೋಸ್ಕರ ಸೆಂಟ್ರಲ್ಗೆ ಕಾಂಗ್ರೆಸ್ ಬರಬಾರ್ದು.
ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಬರಬಾರ್ದಾ? ಯಾಕೆ?
ಅವನು ಮಾತಾಡೋಕೆ ಸರಿ ಬರಲ್ಲ, ಅದು ದೇಶದ ಬಗ್ಗೆ ಇನ್ನೇನು ಇದನ್ನ ನೋಡ್ಕೊಂಡು ಹೋಗ್ತಾನೆ. ರಾಹುಲ್ ಗಾಂಧಿ ಆಗಲಿ, ಹಾಂ ಹೌದು, ಅವರು ವೇಸ್ಟ್.
ಆಯ್ತು, ಈಗ ನೀವು ನಿಮ್ ಪಕ್ಕದ ಜಿಲ್ಲೆಯವರು ಇದಾರಲ್ಲ, ಕಲಬುರ್ಗಿಯವರು, ಮಲ್ಲಿಕಾರ್ಜುನ್ ಖರ್ಗೆ.
ಅವರೆಲ್ಲ ತಮ್ಮ ಆಸ್ತಿ ತಾವು ಗಳಿಸ್ಕೊಳಕ್ಕೋಸ್ಕರ ದೇಶ ರಾಜಕೀಯಕ್ಕೆ ಬರ್ತಾರೆ ಹೊರತು ತಾವು ಯಾವುದಕ್ಕೂ ಇದು ಬರಲ್ಲ.
ಹ್ಮ್ ಹ್ಮ್
ಮನುಷ್ಯರನ್ನ ಉದ್ಧಾರ ಮಾಡೋಕ್ಕೋಸ್ಕರ ಅಲ್ಲ ಅವ್ರು ಬರೋದು, ತಮ್ಮ ಉದ್ಧಾರಕ್ಕೋಸ್ಕರ ಬರ್ತಾರೆ.
ಹ್ಮ್ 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 ಹ್ಮ್
ಹಾಂ, ಈ ಮೋದಿ ಇದಾರಲ್ಲ, ಮೋದಿ ಇರೋವರೆಗೆ ದೇಶ ಎಲ್ಲ BJPನೇ ಇರಬೇಕು.
ಹ್ಮ್ ಬಳ್ಳಾರಿಯಲ್ಲಿ ಯಾರು ಇರ್ಬೇಕು?
ಬಳ್ಳಾರಿ ಯಾರನ್ನೇ ಇರಲಿ, ಬಳ್ಳಾರಿ ಯಾರಿದ್ರು ಕೂಡ ಅವರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇವಾಗ ಕಾಂಗ್ರೆಸ್ ಇದ್ರೂ ಮಾಡೋದಿಲ್ಲ ಒಂದೊಂದ್ಸರಿ, BJP ಇದ್ರೂ ಮಾಡೋದಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಬಳ್ಳಾರಿನಲ್ಲಿ ಇವಾಗಲೂ ಎಷ್ಟು 2-3 ಎಲೆಕ್ಷನ್ ಆದವು, ಇವಾಗಲೂ ಪ್ರತಿ ಕಾಲುವೆಗಳು ಹಂಗೆ ಇದ್ದಾವೆ.
ಹ್ಮ್
ಸುಮ್ಮನೆ ಅಭಿವೃದ್ಧಿ ಅಂತೇಳಿ ಇನ್ನೂ ಅವು ಇವು ತೋಡ್ಕೊಂಡು ಹೋಗ್ತಾರೆ ಹೊರತು ಬಳ್ಳಾರಿನ ಅಭಿವೃದ್ಧಿ ಇನ್ನವರೆಗೆ ಮಾಡಿಲ್ಲ.
ಹ್ಮ್
ನೋಡೋಕೇನು ಅವರು ಅಭಿವೃದ್ಧಿ ಆಗ್ತಾರ, ಬಡವರು ಮಾತ್ರ ಹೆಂಗಿದ್ದಾರೆ ಹಂಗೆ ಅದಾರ.
ಹ್ಮ್
ಊಟಕ್ಕೆ ಮಾತ್ರ ಅವ್ರು ದುಡ್ಕೊಂಡು ತಿಂತಾರೆ. ಇಡೀ ರಸ್ತೆಗಳು ನೋಡ್ರಿ, ಇವಾಗಲೂ ಕಾಲುವೆದಲ್ಲೇ ನೀರುಗಳು ರಸ್ತೆಗೆ ಬರ್ತಾ ಇದಾವ.
ಹ್ಮ್
ಬಿಸಿಲುಗಾಲ ನೀರಿಲ್ಲ ಆದ್ರೂ ಕೂಡ ಕಾಲುವೆದಲ್ಲೇ ರಸ್ತೆಗೆ ನೀರು ಬರ್ತಾ ಇದಾವ.
ನಾವೀಗ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೀವಿ. ಈ ಸಂಡೂರು ವಿಧಾನಸಭಾ ಕ್ಷೇತ್ರದ ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ 4 ಬಾರಿ ಗೆದ್ದಿರುವಂತಹ tukaram ಅವರು ಈ ಬಾರಿ ಕಾಂಗ್ರೆಸ್ನಿಂದ ಬಳ್ಳಾರಿ ಅಭ್ಯರ್ಥಿಯಾಗಿ ಕಣದಲ್ಲಿರುವಂಥದ್ದು. ಸೊ ಹೀಗಾಗಿ ಬಹಳ ವಿಶೇಷವಾಗಿರುವಂತಹ ಕ್ಷೇತ್ರ. ಇಲ್ಲಿನ ಜನರ ಮನಸ್ಥಿತಿ ಏನಿದೆ, ಇಲ್ಲಿನ ಜನರ ಒಲವು ಯಾರ ಪರ ಇದೆ ಅನ್ನೋದನ್ನ ಅವ್ರನ್ನ ಮಾತಾಡಿಸ್ತಾ ನಾವು ಕೇಳ್ತಾ ಹೋಗೋಣ. ಇಲ್ಲಿ MLAನೇ ಈ ಸಲ MP candidate.
ಹೌದು,
ಸಂಡೂರಲ್ಲಿ ಹೆಂಗ್ ಸರ್ ವಾತಾವರಣ?
ಸಂಡೂರು ಜನರ ಅಭಿಪ್ರಾಯ ಸರ್, ಅದ್ರ ಬಗ್ಗೆ ನಾನು ಏನು ಹೇಳಕ್ಕಾಗಲ್ಲ.
ಹ್ಮ್
ಇಲ್ಲಿ ಜನರು ಏನಂದ್ರೆ ಬದಲಾವಣೆಗಳನ್ನು ಬಯಸ್ತಾ ಇದ್ದಾರೆ.
ಹ್ಮ್
ಆದಷ್ಟು
ಹ್ಮ್
ದೇಶ ಬಹಳ ಮುಖ್ಯ ಆಗಿದೆ ಈಗಿನ ಕಾಲದಲ್ಲಿ.
ಹ್ಮ್
ದೇಶದ ಹಿತದೃಷ್ಟಿಯಿಂದ ಜನರು ತೀರ್ಮಾನ ಮಾಡಬೇಕು.
ಹ್ಮ್ ಹ್ಮ್
ನಾನು ಯಾವ ವ್ಯಕ್ತಿಗಳು ಆರಿಸ್ಬೇಕು ಅನ್ನೋದನ್ನು ಜನರ ಮೇಲೆ ಬಿಟ್ಟಿದ್ದು.
ಜನರು.
ನಾನು ಇಂಥವರಿಗೆ ಮಾಡಬೇಕು ಅನ್ನೋದು ನಾನು ಹೇಳಲ್ಲ. ಬಟ್ ನಮ್ಮ ದೇಶದ ಹಿತದೃಷ್ಟಿಯಿಂದ ದೇಶ ಮುಂದೆ ಬರಬೇಕು, ದೇಶಕ್ಕೆ ಒಳ್ಳೆಯದು ಮಾಡುವಂಥ ವ್ಯಕ್ತಿಗಳು ಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಆದ್ರೆ ಸಂಡೂರಲ್ಲಿ 4 ಸಲ ಗೆದ್ದವ್ರೆ, ಇದು 4ನೇ ಸಲ ನಿಮ್ಮ MLA ಗೆದ್ದಿರೋದು. ಆ ಕಾರಣಕ್ಕೆ MP ticket ಕೊಟ್ಟಿದ್ದಾರೆ.
ಹೌದು ಸರ್.
ಸೊ ಅವ್ರ ಚರಿಷ್ಮಾ ಇದೆಯಾ ಸರ್ ಈ ಕ್ಷೇತ್ರದಲ್ಲಿ, ಬಳ್ಳಾರಿ ಲೋಕಸಭೆಯಲ್ಲಿ?
ಸರ್, ನಾನು ಸಂಡೂರು ತಾಲೂಕಲ್ಲಿ ಮಾತ್ರ ಹೇಳ್ಬೋದು.
ಹ್ಮ್
ಸಂಡೂರು ಟೌನ್ಶಿಪ್ ಬಿಟ್ಟು ಸಂಡೂರು ಟೌನ್ಶಿಪ್ ಅಲ್ಲಿ ಮಾತ್ರ ಹೇಳ್ತೀನಿ. tukaram ಅವರು ಆದಷ್ಟು ಕೆಲಸ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳಲ್ಲ, ಮಾಡಿದ್ದಾರೆ.
ಹ್ಮ್
ಆದ್ರೂ ಇನ್ನೂ ಸಾಕಷ್ಟು ಕೆಲಸ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಅವರು ವ್ಯಾಪ್ತಿ ಒಳಗೆ ಬರೋದೇನಂದ್ರೆ ಅವರು ವಿಧಾನಸಭೆ ಇದು ಇರೋದು, ಮಿನಿಸ್ಟರ್ ಆಗಿದ್ದವರು, ಆಮೇಲೆ MLA ಆಗಿದ್ದಂಥವ್ರು. MLA ಆಗಿ ಸಂಡೂರಿಗೆ ಏನ್ ಮಾಡ್ಬೇಕು ಅದು ಮಾಡಿದ್ದಾರೆ. ಇನ್ನು ಲೋಕಸಭೆ ಅಂದ್ರೆ ದೇಶದ ಹಿತದೃಷ್ಟಿಯಿಂದ ಜನರ ಅಭಿಪ್ರಾಯದ ಮೇಲೆ ಬಿಟ್ಟಿದ್ದಾರೆ.
ಬಹಳ ಪೈಪೋಟಿ ಇದೆಯಾ ಸರ್ ಬಿಜೆಪಿ ಕಾಂಗ್ರೆಸ್ ಅಲ್ಲಿ? sriramulu, tukaram.
Sir, sriramulu ಅವರು ಹಳೆ ವ್ಯಕ್ತಿಗಳು, sriramulu ಅವರು ಹಳೆ ವ್ಯಕ್ತಿಗಳು.
ಹ್ಮ್ ಹಾ
sriramulu ಅವರು ಆಗ್ಲೇ 2 ಸರಿ MP, ಒಂದ್ಸರಿ MP ಆಗಿದ್ರೇನೋ.
ಹ್ಮ್ DCM ಉಪಮುಖ್ಯಮಂತ್ರಿ ಎಲ್ಲ ಆಗಿದ್ರಲ್ಲ, ಮಿನಿಸ್ಟರ್ ಆಗಿದ್ರು.
ಆಗಿದ್ರು ಸರ್, ಆಗಿದ್ರು. ನಾನು ಹೆಚ್ಚಾಗಿ ಸುಮಾರು 2014ರಿಂದ ಈ ಊರಲ್ಲಿ ನಾನು ಇಲ್ಲ.
ಹಾ
ಹಿಂಗಾಗಿ ಈ ನಮ್ಮ ರಾಜಕಾರಣಿಗಳ ಬಗ್ಗೆ ನನಗೆ ಅಷ್ಟೊಂದು ಮಾಹಿತಿ ಕೂಡ ಇಲ್ಲ.
ಮಾಹಿತಿ ಇಲ್ಲ, ಐಡಿಯಾ. ಹಾ
ಅವ್ರೇನ್ ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ನಾನು ಒಬ್ಬ ಕಲಾವಿದನಾಗಿ ಹೇಳೋದಷ್ಟೇ, ನನಗೆ ಸಂಸ್ಕೃತಿ ಬೆಳೆಸುವಂತ ವ್ಯಕ್ತಿಗಳು ಬೇಕು.
ಹ್ಮ್ ಹಾ
ಇಲ್ಲಿ ಅವ್ರ ಎಜುಕೇಶನ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಸರಿ. ಏನ್ Sir ಬಿಸಿಲಿಗೆ ಗ್ಲಾಸಲ್ಲಿ ಹಾಕೊಂಡ್ಬಿಟ್ಟಿದ್ದೀರಾ, ಭಾರಿ ಬಿಸಿಲು ಸರ್.
Thank you.
ಬಿಸಿಲು ತುಂಬ ಇದೆ ಸರ್, 40 ಪ್ಲಸ್ 41 ಇದೆ ಇಲ್ಲಿ ಸಂಡೂರಲ್ಲಿ.
ಹ್ಮ್ ಸಂಡೂರಲ್ಲಿ. ಹ್ಮ್
ಬಿಸಿಲಿಗೆ ಜನಗೆ ಎಲೆಕ್ಷನ್ ಕಾವು ಎರಡೂ ಇದೆ.
ಬಿಸಿಲಿನ ಕಾವು ಜೊತೆಗೆ ಎಲೆಕ್ಷನ್ ಕಾವು. ಹ್ಮ್
ಹಾಗಾಗಿ ನೋಡ್ಬೇಕು ಈ ಸರಿ. ಅವರು ಕೆಲಸಗಳು ಮಾಡಿದ್ದಾರೆ ಚೆನ್ನಾಗಿ, ಏನೋ ಲೋಕಲ್ ಆಗಿ ಒಂದು ಇದೆ ಸಪೋರ್ಟ್ ಅಂತ ಚೆನ್ನಾಗಿದೆ ಅವರಿಗೆ.
ಹ್ಮ್ ಹ್ಮ್
ಜನಗಳು ತೀರ್ಮಾನ ಮಾಡ್ಬೇಕು ಏನಿದ್ರು.
4 ಸಲ MLA ಬೇರೆ ಅವರು.
ಹೌದು ಹೌದು, 4 ಸರಿ MLA ಆಗಿದ್ದಾರೆ.
ಹ್ಮ್ ಹ್ಮ್
ನೋಡೋಣ ಈ ಸರಿ MP ಹೋಗಿ ಏನಾದ್ರು ಚಾನ್ಸ್ ತಗೊಳ್ತಾರೋ ಅಂತ ನೋಡಬೇಕು ಮಾಡಿ.
ಹೆಂಗಿರ್ಬೋದು sriramulu ವರ್ಸಸ್ tukaram ಅವರು, ಹೆಂಗಿರ್ಬೋದು fight?
Sir, to be frank, ನಾನು ಇಲ್ಲಿ ಇರಲಿಲ್ಲ ಮುಂಚೆ, ಈಗ ನಾನು ರೀಸೆಂಟಾಗಿ ಜಾಸ್ತಿ ಬಂದಿರೋದು ಇಲ್ಲಿ.
ಹ್ಮ್ ಹ್ಮ್
ಹೌದು, ಎಲ್ಲ ಹೊರಗಡೆ ಇದ್ದವರು
ಬಟ್ ಆದರೂ ಹೊರಗಡೆ ಇದ್ದವರು ಇಲ್ಲಿ ಬಂದು ಮಾಹಿತಿ ಓಕೆ, ಬಟ್
ಆದ್ರೆ ಮಾಹಿತಿ ಇರುತ್ತಲ್ಲ.
ಅಂದ್ರೆ ನಾವು ಪೊಲಿಟಿಕಲ್ ಮಾಹಿತಿನೇ ತಗೊಳಕ್ ಹೋಗಲ್ಲ ನಾವು.
ಅದು ಪೊಲಿಟಿಕಲ್ ಮಾಹಿತಿ ಜಾಸ್ತಿ ಇದು ಮಾಡೋಕೆ
ಹಾ
ಯಾಕಂದ್ರೆ ಇವೆಲ್ಲ ಅನ್ವಾಂಟೆಡ್ ಥಿಂಗ್ಸ್ ಅನ್ಸುತ್ತೆ.
ಹೋಗಲ್ಲ.
ಯಾಕಂದ್ರೆ ಯಾರೇ ಪೊಲಿಟಿಕಲ್ ಲೀಡರ್ಸ್ ಆಗ್ಲಿ, ಈ ಈವನ್ ಕಾಮನ್ ಜನರಿಗೆ ಬೇಕಾಗಿದ್ರು ಕೂಡ ಎಜುಕೇಟೆಡ್ಸ್ಗೆ ಅವ್ರು ಬೇಕಾಗುವಂತ ವ್ಯಕ್ತಿಗಳು ಬೇಕು, ವ್ಯಕ್ತಿಗಳಾಗಿರ್ಬೇಕು.
ಹಾ ಹಾ ಹಾ
ಈ ಇವತ್ತಿನ ಪೊಲಿಟಿಕಲ್ ಲೀಡರ್ ಓವರ್ ಆಲ್ ಆಗಿ ಹೇಳೋದು, ಎಜುಕೇಟೆಡ್ಸಿಗೆ ಬಹಳ ಇರಿಟೇಟ್ ಆಗ್ತಿದಾರೆ ಅವ್ರು.
ಹ್ಮ್ ಹ್ಮ್
ಈಗ ಓಟ್ಗಳು ಬೀಳ್ತಾವಂತೇಳಿ ಇಲಿಟ್ರೇಟಿಗೆ ಒಂದೇ ಅವ್ರು ಬೇಕಾಗಬಾರ್ದು, ಎಜುಕೇಟೆಡ್ಸ್ಗೂ ಬೇಕು ಅವರು, ಲಿಟ್ರೇಟ್ಸ್ಗೂ ಅವ್ರು ಬೇಕಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ.
ಹಾ ಹಾ ಹಾ
ನಾವೇನ ಅಷ್ಟೇ, ನಮ್ಮ ಕೆಲಸ ಆಯ್ತು, ನಾವಾಯ್ತು.
ಅಷ್ಟೇ.
ಇನ್ನು ಫೈಟ್ ಅಂತೂ ಇರುತ್ತೆ ಸರ್, ಫೈಟ್ ಅಂತೂ ಇರುತ್ತೆ.
ಅಲ್ಲ ಸರ್, ಈಗ ಲೋಕಸಭೆ ಚುನಾವಣೆಯಲ್ಲಿ ಬಳ್ಳಾರಿ ಚಿತ್ರಣ ಬೇರೆ ಅಂತೆ. ಶ್ರೀರಾಮುಲು ಹೇಳ್ತಾ ಇದಾರೆ ಮೋದಿ ಗ್ಯಾರಂಟಿ, ಕಾಂಗ್ರೆಸ್ ಗ್ಯಾರಂಟಿಗೆ ನಮ್ಮ ಮೋದಿ ಗ್ಯಾರಂಟಿ ಅಂತ. ವರ್ಕ್ ಆಗುತ್ತೆ ಸರ್ ಕಾಂಗ್ರೆಸ್ ಗ್ಯಾರಂಟಿ?
ಸರ್, ಇಲ್ಲ, ಈಗ ಬರೀ ಗ್ಯಾರಂಟಿನೇ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಬಟ್ ಆದರೆ
ಎಲ್ಲ ಗ್ಯಾರಂಟಿ ಸರ್. ಇವತ್ತು ಜನ ಹೆಂಗಿದ್ದಾರೆ ಅಂದ್ರೆ ಇವತ್ತು ನಾಳೆ train ticket, train flight ticket free ಕೊಡ್ತೀನಿ ಅಂದ್ರೆ ಓಟ್ ಹಾಕ್ಬಿಡ್ತಾರೆ.
ನಮಸ್ಕಾರ.
ಅದು ಬೇಕಾ? ಇವತ್ತು ನಮ್ಮ ಕಿಸೆದಿಂದನೇ ತೆಗಿತಿದ್ದಾರೆ ಎಲ್ಲ. ಸೊ
ಎಲ್ಲ ರೀತಿಯಿಂದನೂ ಯೋಚನೆ ಮಾಡಬೇಕು, ಜನ ತೀರ್ಮಾನ ಮಾಡ್ತಾರೆ.
ಎಲ್ಲ ರೀತಿಯಿಂದಲೂ ಯೋಚನೆ ಮಾಡಿ ಸೂಕ್ತವಾದ ವ್ಯಕ್ತಿಗೆ ಆರಿಸೋದೇ ಬಹಳ ಒಳ್ಳೇದು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.